ವಿಶ್ ಮಾಡಕ್ ಬಂದಿದ್ದೀರಿ ಪಾಪ, ಒಬ್ಬರು ವಿಶ್ ಮಾಡಕ್ ಬಂದಿದ್ದೀರಿ, ಕ್ಲಾಪ್ ಮಾಡಿದ್ರಿ.
ಹೇಳಿ ಸರ್. ಸರ್ ಹೌದು ಸರ್, ಹೌದು.
ಸೊ ನೀವೇ ಟೈಟ್ಲ್ ಬಗ್ಗೆ ಒಂದಷ್ಟು ಚರ್ಚೆ ಆಯ್ತು ಈಗ.
ಇಲ್ಲ, ನನಗೆ ಇದು ಯಾ ಅಫ್ಕೋರ್ಸ್ ಇಲ್ಲ, ನಾನು ಫೋನ್ ಮಾಡಿಬಿಟ್ಟು ಬಂದರು ಅವರು.
ವಿಶಸ್ ತಿಳಿಸ್ಬಿಡಿ.
So producer, director, D O P ಎಲ್ಲ ಬಂದರು ಮನೆಗೆ. ಅವಾಗ ನಾನು ಕೌಂತೇಯ ಅಂತ ಟೈಟ್ಲ್ ಬಂದಾಗ ಒಂದು ಎರಡು ನಿಮಿಷ ಯೋಚನೆ, ಮನೇಲಿ ಟೀ ಕುಡ್ಕೊಂಡಿದ್ದೆ. ಆಮೇಲೆ ನಾನು ನಾನು ಕೇಳಿದೆ, ಡೈರೆಕ್ಟರ್ ಒಂದು ಸ್ವಲ್ಪ ತಪ್ಪು ತಿಳ್ಕೊಬೇಡಿ, ನಂಗೆ ಗೊತ್ತಿಲ್ಲ if I am right or wrong ಗೊತ್ತಿಲ್ಲ ನನಗೆ. Kaunteya that name it refers to ಯಾರು ನನಗೆ ಮೊದಲು ನಾನು ತಿಳ್ಕೊಂಡಂಗೆ ದುರ್ಯೋಧನಕ್ಕೆ ಇನ್ನೊಂದು ಮತ್ತೊಂದು ಹೆಸರು ಇದ್ದಿದ್ದು ಅಂತ ನಾನು ಅನ್ಕೊಂಡಿದ್ದೆ. ಇವರೆಲ್ಲ ಕರ್ಣ, ಕರ್ಣನಿಗೆ ಬಂದು ಇನ್ನೊಂದು ಕುಂತಿ ಪುತ್ರ ಅಂತಿತ್ತು, ಇನ್ನೊಂದೆಲ್ಲ ಇದು ಮಾಡೋರು. ನಮ್ಗೆ ಗೊತ್ತಿರೋ ಪ್ರಕಾರ ಹೇಳಿದೆ. ಅದು ಸ್ವಲ್ಪ ಜಸ್ಟಿಫಿಕೇಶನ್ ಅದು ಗೊತ್ತಿಲ್ಲ ಡೈರೆಕ್ಟರ್, ಸ್ವಲ್ಪ ನೀವು ತಿಳ್ಕೊಳ್ಳಿ.
ಕುಂತಿಯ ಮಗ ಅಂತಾನೆ ಅದನ್ನ.
ಹಾಂ, ಅದಕ್ಕೇನೆ. ಸೊ ಅದಕ್ಕೆ ಕೌಂತೇಯ ಅಂತ ಬಂದಾಗ ಬ ಹೇಳಿದೆ. ಬಟ್ ಅದಕ್ಕೆ ನಿಮ್ಮನ್ನು ನೀವು ಓಪನ್ ನಾನು ಕೇಳಿದ್ದೇನೆ, ಕ್ಲಾರಿಫೈ ಅಂತ ಹೇಳಿದೆ ಅಷ್ಟೇ, ಏನಿಲ್ಲ.
ಸರ್, ನೀವು ರಾಜಕೀಯವಾಗೂ ಗುರುತಿಸ್ಕೊಂಡಿದ್ರಿ, ಸಿನಿಮಾ ರಂಗದಲ್ಲಂತೂ ನೀವು ಸ್ಟಾರ್ ಆಗಿದ್ದವರು.
ಹಾಂ,
ಆ, ಈಗ kamal hassan ಅವ್ರ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಜಾ- ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ.
ಹೌದೌದು
ಆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್. ನನಗೆ ಯಾಕಂದರೆ ನನಗೆ ಸುಮ್ಮನೆ ಕಾಂಟ್ರವರ್ಸಿ ಬೇಡ. ಯಾಕಂದ್ರೆ ನಾನು ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ Kamal sir no doubt is hats off very good artist, ಎರಡನೇ ಮಾತಿಲ್ಲ, ಎಲ್ಲರೂ ಒಪ್ಕೋತಾರೆ. ಬಟ್ ಅವ್ರು ಬಂದಿರೋದು, ಅವ್ರು ಇದು ಮಾಡೋದು ಏನಕ್ಕೆ, ಜಸ್ಟ್ ಆಫ್ ಅವ್ರ ಮೂವಿ ಪ್ರಮೋಷನ್ಗೋಸ್ಕರ ಬಂದಿದ್ದಾರೆ. So should have spoken only for ಆ ಸಿನಿಮಾಗೆ ಸಂಬಂಧಪಟ್ಟಾಗ ಒಂದು ಪ್ರಮೋಷನ್ ಬಗ್ಗೆ ಮಾತಾಡಿ. ಕಮಲ್ ಸರ್ ಅವರು ಸಿನಿಮಾಗಳು ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ ಎಷ್ಟೋ ಸಿನಿಮಾ ಹಂಡ್ರೆಡ್ ಡೇಸ್ ಎಲ್ಲ ಹೋಗಿದೆ ಅವ್ರದ್ದು. ನಾವು ವಿಚಾರ ಸೀನ್ ಗೊತ್ತಲ್ಲ ನಮಗೆ, ಯಾವುದು ಸಾಗರ ಸಂಗಮಮ್ಮು, ನಮ್ಮಲ್ಲಿ ಸುಮಾರು ಸಿನಿಮಾಗಳು ಹೋಗಿದೆ ಇಲ್ಲ. ಸೊ ಈಗ ಅವ್ರ ಸಿನಿಮಾ ಬಗ್ಗೆ ಒಂದು ಬಿಟ್ಟು ಮಿಕ್ಕಿದ್ದು ಭಾಷೆ ಬಗ್ಗೆ ಮಾತಾಡೋ ಅವಶ್ಯಕತೆ ಇರಲಿಲ್ಲ ಅಂತ ನಾನು what my this. ಯಾಕಂದರೆ ನ್ಯಾಚುರಲಿ ಈಗ ಅವ್ರವ್ರ ಭಾಷೆ ಇದು ಬಂದು ದ್ರಾವಿಡ ಭಾಷೆ ಬಂತು, ಅಲ್ಲಿಂದ ಆ ಇಲ್ಲಿ ಉಟ್ ಉಟ್ಕೊಂತು, ಈ ಭಾಷೆನ ಉಟ್ಕೊಂತು ಅಂತ ಹೇಳಿದೆ. ಇನ್ನೊಬ್ರು ಯಾರೋ ಮೊನ್ನೆ ನನ್ನ ಫ್ರೆಂಡ್ಸ್ ಒಬ್ರು ಕೇಳ್ತಾ ಇದ್ರು, ಸರ್ ಇದೆಲ್ಲದಕ್ಕೂ ಮೂಲ ಬಂದು ಸಂಸ್ಕೃತ, ಸಂಸ್ಕೃತದಿಂದನೇ ಎಲ್ಲ it has ಆಗಿದ್ದು, ಡಿವೈಡ್ ಆಗಿರೋದು. ಈಗ ದೊಡ್ಡವರು ಎಲ್ಲ ಕೆಲವರು ಅವ್ರು ಹೇಳ್ತಾರೆ ಅಂತ ಹೇಳಿದ ತಕ್ಷಣ ಸಮ್ ವೆಲ್ ನಾಲೆಜ್ people ಹೇಳಿದ್ರೆ we should accept it ಅಲ್ವಾ. ಈಗ ನಾವೇನಾದ್ರೂ ಓದಿ ನಮ್ಗೆ ಗೊತ್ತಿರೋಷ್ಟು ನಾವು ತಿಳ್ಕೊಂಡು ನಾವು ಹೇಳ್ಬೋದು ಅಷ್ಟೇ. ಸೊ ಅದಕ್ಕೆ ಎಷ್ಟೊಂದು ಅವಶ್ಯಕತೆ ಇರಲಿಲ್ಲ, ಮೋಸ್ಟ್ಲಿ ಬೆಳೆಸೋ ಅವಶ್ಯಕತೆ ಇರಲಿಲ್ಲ. ಬಟ್ ಅವರು ಭಾಷೆ ಬಗ್ಗೆ ಮಾತಾಡಬಾರ್ದಾಗಿತ್ತು. ಯಾಕಂದರೆ ಏನಾಗಲಿ, because ಅವ್ರ ಲ್ಯಾಂಗ್ವೇಜ್ ಈಗ ನಾನು as a born and brought up in ಕನ್ನಡಿಗನ, ಈಗ ನಮಗದೊಂದು ಇದಾಗುತ್ತಲ್ವ, ಅದು ಕನ್ನಡಕ್ಕೆ ಅಂತ ಒಂದು ಲಿಪಿ ಇದೆ ಅಲ್ವಾ. ಸೊ ಅದು ಮೂಲ ಎಲ್ಲಿ ಅಂತೆಲ್ಲ ಎಲ್ಲಿ ಅಂತ ಇದು ಮಾಡೋಣ. ಮೊನ್ನೆ ನಾನು ವಾಸ್ ವಾಚಿಂಗ್ the news, Hamsalekha ಅವ್ರು ಮೋಸ್ಟ್ಲಿ ಹೇಳ್ತಾ ಇದ್ರು ಅನ್ಸುತ್ತೆ, ಅದು ತಮಿಳಲ್ಲಿ ಲಿಪಿ ಕೊಟ್ಟಿದ್ದೆ ಕನ್ನಡದಿಂದ ಅಂತ ಹೇಳಿದ್ರು ಹಂಸಲೇಖ ಅವರ. ನಮ್ಗೆ ಅದೊಂದು ಹೊಸ ಸು ನಮಗೆ ಒಂದು ನಾಲೆಜ್ ಬಂತು, ನಮ್ಗೆ ಗೊತ್ತಿರಲಿಲ್ಲ ನಮಗೆ. ಸೊ ಆ ಥರ ನಾಲೆಜಬಲ್ ಪರ್ಸನ್ಸ್ ಇರ್ತಲ್ಲ, we should take it for granted. So ಇದು ಏನಕ್ಕೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಸಿನಿಮಾಗಳಿಗೆ ಹೋಗಿದೆ, ಅವರು ಹೇಳ್ಬೋದಾಗಿತ್ತು, ನನ್ನ ಪಿಕ್ಚರ್ ನನಗೂ ಅಭಿಮಾನಿಗಳಿದ್ದಾರೆ, ನನ್ನ ಸಿನಿಮಾನ ಮಾಡಿದ್ದೀನಿ, ಇದೊಂದು ಡಿಫ್ರೆಂಟ್ ಆಗಿದೆ ಅಂತ ಜಸ್ಟ್ ಪ್ರಮೋಷನ್ಗೆ ಕೂಡ ಮಾಡ್ಬೋದಾಗಿತ್ತು. ಬಟ್ ಭಾಷೆ ವಿಚಾರ ಬಂದಾಗ ನ್ಯಾಚುರಲಿ ಎಲ್ರಿಗೂ ಅದು ಸಂಘ ಸಂಸ್ಥೆಗಳಾಗಿರ್ಬೋದು, ಮತ್ತೊಂದು ಎಲ್ಲರೂ ಕನ್ನಡ ಅಭಿಮಾನಿಗಳು ಎಲ್ಲರನ್ನೂ ಅವ್ರಿಗೆ ಸ್ವಲ್ಪ ಮನಸ್ಸಿಗೆಲ್ಲ ಹರ್ಟ್ ಆಗುತ್ತೆ ಅದು.
ಇನ್ನು ಬೇರೆ, so it was left to the chamber and this thing ಅಲ್ವಾ? ಹಾಂ,
ಸರ್, ಈಗ ಅಲ್ಲಿ ಅಲ್ಲಿ ರಿಪೋರ್ಟರ್ಗಳು ಒಂದಿಷ್ಟು ಪ್ರಶ್ನೆ ಮಾಡಿದಾಗ ಅವರಿಗೆ ಅಲ್ಲಿ ತಮಿಳ್ನಾಡಲ್ಲಿ ಅಲ್ಲಿ ಪ್ರಶ್ನೆ ಮಾಡಿದಾಗ ಕ್ಷಮೆ ಕೇಳಲಿಲ್ಲ ಅಂತಂದರೆ ಕರ್ನಾಟಕದಲ್ಲಿ ನಿಮ್ಮ ಸಿನಿಮಾ ರಿಲೀಸ್ ಆಗಲ್ಲ ಅಂತೆ.
ಎಲ್ಲಿ? ಹಾಂ ಹಾಂ ಹಾಂ
ಸೊ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು.
ಓಕೆ ಹಾಂ ಹಾಂ ಹಾಂ
ಸೊ ಈ ರೀತಿಯಾಗಿ ಒಂದು ಕ್ಷಮೆ ಕೇಳೋದಿಲ್ಲ, ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ ಅದ್ರ ಬಗ್ಗೆ ಅಂತ ಹೇಳ್ತಾರೆ.
It is is a person has to decide it sir. ನಾನೇನು ಮಾಡೋಕ್ಕಾಗಿದೆ? ಪಾಪ ನೀವು ಕೇಳೋದು ಇದೇ ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಂಡ್ಬಿಡುತ್ತೆ ಅಷ್ಟೇ ಆಮೇಲೆ, ಅಲ್ವಾ? ಸೊ ಸಂಬಡಿ ಅದೇ ಏನನ್ನೋ ಒಂದು ಕಾಂಪ್ರಮೈಸೇಷನ್ ಆಗಲೇಬೇಕಾಗುತ್ತೆ ಅಲ್ವಾ? ಏನೋ ಒಂದು ಒಂದು ಮಾತು ಏನು ಅದು ಕಳ್ಕೊಳ್ಳೋದೇನಿದೆ ಅಲ್ಲಿ? ಏನಂತ ತಿಳಿದೆ ಬಂದು ನಾಲ್ಗೆ ಬೈ ಸ್ಲಿಪ್ ಟಂಗ್ ಅಂತೇನು ಹೇಳ್ತೀವಲ್ಲ, ಅದಾಗಿ ನಾನು ಬಂದಿರ್ಬೋದೇನೋ. ಸೊ ದಯಮಾಡಿ ಯಾರನ್ನ ಹರ್ಟ್ ಆಗಿದ್ರೆ ಪ್ಲೀಸ್ ಕ್ಷಮಿಸಿ ಅಂದ್ರೆ ಮುಗಿದೋಗೋದು. ತಪ್ಪೇನಿದೆ ಸರ್ ಅದರಲ್ಲಿ? ಜೀವನದಲ್ಲಿ ಎಷ್ಟೋ ನಮಗೆಲ್ಲ ನಾವು ಗೊತ್ತಿದ್ದು ನಾವು ಗೊತ್ತಿದ್ದು ಕೆಲವು ಕಡೆ ಎಡಗ್ತೀವಿ, ಗೊತ್ತಿಲ್ಲದೆ ಎಡಗ್ಬಿಡ್ತೀವಿ. ತಪ್ಪಾಯ್ತು ಸರ್ ಸಾರಿ ಅಂತ ಹೇಳ್ಬಿಟ್ರೆ ಮುಗಿದೋಯ್ತಲ್ಲ. ನನ್ಗೆ ಗೊತ್ತಿಲ್ಲ ಸಾರಿ ಅಂತ ಹೇಳಿದ್ರೆ ಮುಗಿದೋಯ್ತು, ಮ್ಯಾಟ್ರ್ ಎಂಡ್ಸ್. ಅದು ಯಾಕೆ ಎಳ್ಕೊಂಡು ಹೋಗ್ತಾರೆ ಅಂತ ಗೊತ್ತಾಗಲ್ಲ. ಜಸ್ಟ್ ಒಂದು ಇದಕ್ಕೋಸ್ಕರ ಅದು ನೋಡಿ, ಎಲ್ಲಿಂದ ಹೋಗಿ ಎಲ್ಲೋಂಗೆ ಭಾಷೆ ಬಂದು ಇನ್ನೊಂದಾಗಿ ಮತ್ತೊಂದು it may take ಒಂದು ಒಂದು ಪೊಲಿಟಿಕಲ್ ಇದು ಕರೆಕ್ಟಾ?
ಆ್ಯಂಗಲ್ ಆಗ್ಬಿಟ್ಟಿದೆ.
It may take a political turn also. Who knows which way it it leads ಅಂತ ಹೇಳ್ಬಿಟ್ಟು. ಸೊ ಅವಶ್ಯಕ ಅವಶ್ಯಕತೆ ಇರಲಿಲ್ಲ ಅನ್ಸುತ್ತೆ that is what ಅಲ್ವಾ? ಸಿನಿಮಾ ಈಗ ನಾವು because as a cinema ಸಿನಿಮಾದವ್ರು ಸಿನಿಮಾದವ್ರ ಬಗ್ಗೆ ಮಾತಾಡೋಣ, ರಾಜಕೀಯದ ಹೋದಾಗ ರಾಜಕೀಯದ ಬಗ್ಗೆ ಮಾತಾಡೋಣ. It's not club the this thing. ಅವ್ರ ಭಾಷೆ ಆಗಿರ್ಬೋದು, ಅವ್ರ ಭಾವನೆಗಳಾಗಿರ್ಬೋದು, ಅವರ ಆಹಾರದ ಮತ್ತು ಊಟ ತಿಂಡಿ ವಿಚಾರಗಳಾಗಿರ್ಬೋದು, ಅವ್ರ ಕಸ್ಟಮ್ಸು ಟ್ರೆಡಿಷನ್ಸು ಅದು ಇದಾಗಿರ್ಬೋದು. We not discuss about that. ಅವ್ರದ್ದೇ ಅವ್ರದ್ದೊಂದು ಕೆಲವು ಪದ್ಧತಿಗಳು, ಸಂಪ್ರದಾಯಗಳು, ಅವ್ರ ಸಂಸ್ಕೃತಿ ಬೆಳೆಸ್ಕೊಂಡ್ ಬಂದಿರ್ತಾರೆ ಅಲ್ವಾ? So we should respect and ಎಲ್ಲರಿಗೂ ಒಂದು ಗೌರವ ಕೊಡೋ ಒಂದು ಮನೋ ಬೆಳೆಸ್ಕೋಬೇಕು ಸರ್ ಅಷ್ಟೇ. ಯಾ.